ಏನ್ ಬೋಸಣ ನಮ್ಗೆ ಮುದುಟ ಆಗ್ಸಕ್ಕಲ್ವಾ?
ಮದ್ವೆ ಗಿದ್ವೆ ಆದಿಯೋ ಇಲ್ವೋ?
ಯಾರ್ ನೋಡ್ಲಿ ಬರೀ ಮದುವಾಗು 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 ಬರೀ ಇದ್ದೇ.
ಪ್ರಪೋಸ್ ಮಾಡಿ ಮದ್ವೆ ಆಗೋದು, ಪ್ರೀತಿ ಮಾಡೋದು ಹೆಂಗೆ ಅಂತ ಅವ್ರೆ ನಿಮ್ಮ ಶಿಷ್ಯನಾಗಿ ಸ್ವೀಕರಿಸ್ಬೇಕು ನಾನು.
ರೊಮ್ಯಾಂಟಿಕ್ ಆಗಿ ಲುಕ್ ಕೊಡೋದು ಹೆಂಗೆ?
ಹುಮ್ಮಸ್ ಬಂದಿದೆ, ಈಗ ರೆಡಿ ಆಗ್ಬಿಡ್ತಾನೆ ಬಿಡು ಅವನು.
ಹುಡುಗಿರಿಗೆ ಒಂದು ಡ್ರೀಮ್ ಇರುತ್ತೆ, ನನ್ನ ಹುಡುಗ ಒಂದ್ ಸ್ವಲ್ಪ ದಪ್ಪಗಿರ್ಬೇಕು.
ಫಸ್ಟ್ ಇವತ್ತು ಎಷ್ಟು ಬಟ್ಟೆ ಒಳಗಡೆ ಇದೆ?
ಒಂದು, ಎರಡು, ಮೂರು. ಬಾಡಿ ಆದ್ರೂ ಫಿಟ್ ಆಗಿ ಕಾಣ್ಲಿ ಅಂತ ನಾಲ್ಕು ಶರ್ಟ್ ಹಾಕೊಂಡು ಹೋಗ್ತೀನಿ ಅಷ್ಟೇ.
ಅವ್ರ ಮನಸ್ಸನ್ನ ನೀನ್ ಗೆಲ್ಬೇಕು ಇವಾಗ.
ನನ್ನ ಜೀವನದಲ್ಲಿ ಪ್ರೀತಿ ಅನ್ನೋ ಅಮೃತದ ಕೊರತೆ ಇದೆ, ದಯವಿಟ್ಟು ನೀವು ಕೊಡ್ತೀರಾ?
ಇದು ಪಿಕಪ್ ಲೈನ್ ಅಲ್ಲ, ಇದು ಪ್ಯಾಕಪ್ ಲೈನ್ ಇದು.
ಏನ್ ಬೋಸಣ ನಮ್ಗೆ ಮುದುಟ ಆಗ್ಸಕ್ಕಲ್ವಾ?
ಮದ್ವೆ ಗಿದ್ವೆ ಆದಿಯೋ ಇಲ್ವೋ?
ಯಾರ್ ನೋಡ್ಲಿ ಬರೀ ಮದುವಾಗು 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 ಬರೀ ಇದ್ದೇ.
ಪ್ರಪೋಸ್ ಮಾಡಿ ಮದ್ವೆ ಆಗೋದು, ಪ್ರೀತಿ ಮಾಡೋದು ಹೆಂಗೆ ಅಂತ ಅವ್ರೆ ನಿಮ್ಮ ಶಿಷ್ಯನಾಗಿ ಸ್ವೀಕರಿಸ್ಬೇಕು ನಾನು.
ರೊಮ್ಯಾಂಟಿಕ್ ಆಗಿ ಲುಕ್ ಕೊಡೋದು ಹೆಂಗೆ?
ಹುಮ್ಮಸ್ ಬಂದಿದೆ, ಈಗ ರೆಡಿ ಆಗ್ಬಿಡ್ತಾನೆ ಬಿಡು ಅವನು.
ಹುಡುಗಿರಿಗೆ ಒಂದು ಡ್ರೀಮ್ ಇರುತ್ತೆ, ನನ್ನ ಹುಡುಗ ಒಂದ್ ಸ್ವಲ್ಪ ದಪ್ಪಗಿರ್ಬೇಕು.
ಫಸ್ಟ್ ಇವತ್ತು ಎಷ್ಟು ಬಟ್ಟೆ ಒಳಗಡೆ ಇದೆ?
ಒಂದು, ಎರಡು, ಮೂರು. ಬಾಡಿ ಆದ್ರೂ ಫಿಟ್ ಆಗಿ ಕಾಣ್ಲಿ ಅಂತ ನಾಲ್ಕು ಶರ್ಟ್ ಹಾಕೊಂಡು ಹೋಗ್ತೀನಿ ಅಷ್ಟೇ.
ಅವ್ರ ಮನಸ್ಸನ್ನ ನೀನ್ ಗೆಲ್ಬೇಕು ಇವಾಗ.
ನನ್ನ ಜೀವನದಲ್ಲಿ ಪ್ರೀತಿ ಅನ್ನೋ ಅಮೃತದ ಕೊರತೆ ಇದೆ, ದಯವಿಟ್ಟು ನೀವು ಕೊಡ್ತೀರಾ?
ಇದು ಪಿಕಪ್ ಲೈನ್ ಅಲ್ಲ, ಇದು ಪ್ಯಾಕಪ್ ಲೈನ್ ಇದು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.